ನರೇಗಾ ಸಂಘದ ಸಂಯುಕ್ತ ಆಶ್ರಯದಲ್ಲಿ, ಮುಂಡರಗಿ ತಾಲೂಕ ಸಂಘದ ಸಂಯುಕ್ತ ಆಶ್ರಯದಲ್ಲಿ ನಡೆದಂಥ ಈ ಒಂದು ಕಳೆದ ಜನವರಿ ತಿಂಗಳಿನಿಂದ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದ ಸಂಬಳ ಇಲ್ಲದೆ ಸರ್ಕಾರದ ಆದೇಶದಂತೆ ಬಹಳ ಪ್ರಾಮಾಣಿಕವಾಗಿ ಪರಿಶ್ರಮದಿಂದ ಕರ್ತವ್ಯ ನಿರ್ವಹಿಸುವ ನಿರ್ವಹಿಸುವಂಥ ಎಲ್ಲ ನಮ್ಮ ನರೇಗಾ ತಂಡದ ಮಾ ಅಧ್ಯಕ್ಷರಿಗೆ, ಮಾನ್ಯರಿಗೆ ತುಂಬ ಹೃದಯದ ನಮಸ್ಕಾರ ಸಲ್ಲಿಸಿ, ರಾಜ್ಯ ಸರ್ಕಾರ ಹಾಗೂ ವಿವಿಧ ಇಲಾಖೆಗಳು ನೀಡಿದಂಥ ಗ್ರಾಮ ಪಂಚಾಯತಿ ಹಂತ ಅಂತಂದರೆ, ಗ್ರಾಮ ಪಂಚಾಯತಿ ಅಂತಂದರೆ ಸ್ಥಳೀಯ ಸರ್ಕಾರ ಅಂತ ನಾವೆಲ್ಲ ಕರಿತೀವಿ. ಆ ಸ್ಥಳೀಯ ಸರ್ಕಾರದಲ್ಲಿ ಯಾವ್ದಾದ್ರು ಒಂದು ಕೆಲಸ ಕಾರ್ಯ ಆಗಲಿಲ್ಲ ಅಂತಂದರೆ ಮೇಲಧಿಕಾರಿಗಳು ಮೇಲಿಂದ ಮೇಲೆ ವಾಟ್ಸಪ್ಪು ಮತ್ತು ಕರೆಗಳ ಮುಖಾಂತರವಾಗಿ ನಮ್ಮ ಮೇಲೆ ಏನು ಮಾಡ್ತಾರೆ, ಕೆಲಸ ಆಗಲೇಬೇಕು ಅನ್ನೋ ಒಂದು ಏನವರು ಒತ್ತಾಯನ ಮಾಡ್ತಾರೆ. ಆ ಒತ್ತಾಯದ ಪೂರಕವಾಗಿ ಹಾಗಾದರೆ ದುಡಿಯುವ ವರ್ಗಕ್ಕೂ ಕೂಡ ಅವರ ಯೋಗಕ್ಷೇಮವನ್ನು ಅರ್ಥ ಮಾಡ್ಕೋಬೇಕಾದದ್ದು ಮೇಲಧಿಕಾರಿಗಳ ಒಂದು ಕರ್ತವ್ಯ ಇಲ್ಲಿ ಆಗಿರುತ್ತೆ. ಅದಕ್ಕೆ ಯಾವ ಕೆಲಸ ಇಲ್ಲ ಅಂದ ಕೂಡಲೇ ಅಲ್ಲಿ ಏನು ಮಾಡ್ತಾರೆ, ಅವ್ರು ಏನು ಮಾಡ್ತಾರೆ, ಕೆಲಸ ಮಾಡಲಿಲ್ಲ ಅಂದ್ರೆ ನಿಮಗೆ ಪಗಾರ ಇಲ್ಲ ನೋಡು ಅನ್ನೋ ಮಟ್ಟಿಗೆ ಮಾತನಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ದುಡಿಯುವವರಿಗೆ ಕೆಳ ಹಂತದಲ್ಲಿ ದುಡಿಯುವ ದುಡಿಯುವಂಥ ವರ್ಗ ವರ್ಗಗಳಲ್ಲಿ ಅವ್ರಿಗೆ ಪಗಾರ ಇಲ್ಲ ಅಂದರೆ ಅವರ ಜೀವನ ಸಾಗಿಸೋದು ಹೇಗೆ? ದುಬಾರಿ ಏನು ಈ ದುನಿಯಾದಲ್ಲಿ ಹಣ ಇಲ್ಲ ಅಂತಂದ್ರೆ ಏನೂ ಸಾಧನೆ ಮಾಡೋಕ್ಕಾಗಲ್ಲ ಅಥವಾ ಏನೂ ಕಲಿಯೋಕ್ಕಾಗಲ್ಲ, ಮಕ್ಕಳಿಗೆ ಶಿಕ್ಷಣವನ್ನು ಕಲ್ಸೋಕ್ಕಾಗಲ್ಲ. ಈಗ ಆಲ್ರೆಡಿ ಅಡ್ಮಿಷನ್ ಅಂತ ಅವರು ಅಲ್ಲೇ ಇಲ್ಲ ಸಾಲ ಸೂಲನ್ನು ಮಾಡ್ಕೊಂಡು ಮಕ್ಕಳಿಗೆ ಶಿಕ್ಷಣವನ್ನ ನೀಡಬೇಕಾದದ್ದು ಅದು ನೀಡಲೇಬೇಕು, ಅದನ್ನ ತಪ್ಸೋಕಂಕರ ಆಗೋದಿಲ್ಲ. ಅವ್ರ ಇವ್ರ ಕಡೆ ಇಸ್ಕೊಂಡು ಅವರು ಜೀವನವನ್ನ ಈಗ ಸಾಗಿಸ್ತಿದ್ದಾರೆ. ಎಲ್ಲಿವರೆಗೂ ಬೇರೆಯವರು ಆಸರೆ ಆಗ್ತಾರೆ, ಕೆಲವು ತಿಂಗಳುಗಳು ಮಾತ್ರ ಅವ್ರು ಕೊಡ್ತಾರೆ, ಮತ್ತು ಕೊಟ್ಟವ್ರು ಬಿಡ್ತಾರ, ಅವ್ರನ್ನ ಕೇಳೇ ಕೇಳ್ತಾರೆ. ಹಂಗಾಗಿ ಇವರ ಏನು ಹೋರಾಟ ಯಶಸ್ವಿ ಆಗಲಿ. ಇಂಥ ಮಹಾನ್ ವ್ಯಕ್ತಿಗಳು ಏನು ಗಾಂಧೀಜಿಯವರಾಗಿರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ನಮ್ಮ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದ್ರೆ ಅಂಥ ಮಹಾನ್ ವ್ಯಕ್ತಿಗಳ ಆದಿಯಾಗಿ ಹೋರಾಟ ಮಾಡಿ ನಮ್ಮ ನಮ್ಮ ಹಕ್ಕನ್ನು ಕೇಳುವಂಥ ಪರಿಸ್ಥಿತಿ ನಾವಿಲ್ಲಿ ನಿರ್ಮಾಣ ಅಂತ ನಿರ್ಮಾಣಕ್ಕೆ ನಾವು ತಂದುಬಿಟ್ಟಿದ್ದೀವಿ ಅಂತಂದ್ರೆ, ಹೋರಾಟ ಮಾಡಲಿಲ್ಲ ಅಂದ್ರೆ ಅದೇನಂತ ಕೂಸ್ ಹತ್ರನೇ ಏನು ತಾಯಿ ಹಾಲು ಕೊಡುವ ವ್ಯವಸ್ಥೆ, ಹಂಗೆ ಸರ್ಕಾರಿ ನೌಕರರು ಸಮಸ್ಯೆಗಳನ್ನು ಹೋರಾಟ ಬೀದಿಗಿಳಿದು ಹೋರಾಟ ಮಾಡಿದ್ರೆ ಇಲ್ಲಿ ಅವರ ಸ್ಪಂದನೆ ಮಾಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಇದು ಒಂದು ಶೋಚನೀಯವಾದಂಥ ಸ್ಥಿತಿ. ಸರ್ಕಾರ ಇದಕ್ಕೆ ಯಾವುದಕ್ಕೆ ರೀತಿ ಯಾವುದೇ ರೀತಿಯಾದ ಆಸ್ಪದ ಕೊಡಬಾರ್ದು. ಎಲ್ಲರನ್ನೂ ಒಂದೇ ಸಮಾನವಾಗಿ ಅವರನ್ನು ಗುರುತಿಸಿ ಏನು ತಳಹಂತದಲ್ಲಿ ಏನು ಎನ್ ಆರ್ ಜಿಯನ್ನ ಭದ್ರ ಬುನಾದಿಯಾಗಿ ಕಾರ್ಯವನ್ನು ನಿರ್ವಹಿಸಿ ಮೇಲಾಧಿಕಾರಿಗಳಿಗೆ ಪ್ರಶಂಸೆಗೆ ಪಾತ್ರವಾದಂಥ ಎಲ್ಲ ನಮ್ಮ ನರೇಗಾ ತಂಡ ನಿಜವಾಗ ಅವರ ಕಾರ್ಯ ಶ್ಲಾಘನೀಯವಾದದ್ದು. ವಾಟ್ಸಪ್ ಫೇಸ್ಬುಕ್ನಲ್ಲಿ ಅವರು ಪ್ರತಿಯೊಂದು ಮಾಹಿತಿಯನ್ನು ಏನು ತ್ವರಿತಗತಿಯಲ್ಲಿ ಮಾಹಿತಿ ಕೊಡ್ತಾ ಅವರ ಕಾರ್ಯವನ್ನು ನಾವೆಲ್ಲ ಏನು ಅಧಿಕಾರಿಗಳು ನೋಡ್ತಿದ್ದಾರೆ. ಅದಕ್ಕೆ ಅಧಿಕಾರಿಗಳು ಕೂಡ ಇದು ಮನಸ್ಸು ಮಾಡಿ ಅವರ ಈ ಹೋರಾಟಕ್ಕೆ ಅವರು ಬೆಂಬಲವನ್ನು ಸೂಚಿಸೋದ್ರೊಂದಿಗೆ ಶೀಘ್ರಗತಿಯಲ್ಲಿ ಅವರಿಗೆ ಏನು ಏನು.
ಪಗಾರವನ್ನು ಮಾಡಬೇಕು, ಅವ್ರ ಅನುದಾನವನ್ನು ಬಿಡುಗಡೆ ಮಾಡಿ ಅವರ ಹಿತಾಸಕ್ತಿಯನ್ನು ಕಾಯ್ಕೊಂಡು ಮುಖಾಂತರವಾಗಿ ಅವರು ಕೂಡ ನಾವು ಕೂಡ ಬೆಂಬಲವನ್ನು ಸೂಚಿಸಿ ಇವರ ಹೋರಾಟಕ್ಕೆ ನಾವು ಕೂಡ ಎಲ್ಲ ರೀತಿಯಿಂದ ನಿಮ್ಮ ನಿಮ್ಮಿಂದ ನಾವು ಇರ್ತೀವಿ ಅನ್ನೋ ಮುಖಾಂತರವಾಗಿ ಸೂಚಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.